ಕಳೆದ ಒಂದು ಆರು ತಿಂಗಳಿಂದ ನಾವು ಸರ್ಕಾರದ ಮೇಲೆ ನಮ್ಮ ಜಿಲ್ಲೆಯಿಂದ ಎಲ್ಲರೂ ಕೂಡ ಒತ್ತಡ ಮಾಡ್ತಾಯಿದ್ರು. ನಾವು ಕೂಡ ಅಹಿಂದ ಸಂಘಟನೆಯೊಂದಿಗೆ ಕಾಂತರಾಜ್ ವರದಿ ಜಾತಿ ಗಣತಿ ಜಾರಿಗೆ ಬರಬೇಕು ಅನ್ನೋದಕ್ಕಾಗಿ ನಾವು ಸಾಕಷ್ಟು ಪ್ರಮಾಣದಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನು ಕೂಡ ಮಾಡಿದ್ವಿ ಮತ್ತು ಹಲವಾರು ತಾಲೂಕುಗಳಿಗೆ ಹೋಗಿ ಸಭೆಯನ್ನು ಕೂಡ ನಾವು ಮಾಡಿದ್ದೇವೆ. ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಿಜಾಪುರಕ್ಕೆ ಬಂದಾಗ ನಾವೆಲ್ಲ ಕೂಡಿ ಈ ಅಹಿಂದ ಸಂಘಟನೆಯ ಎಲ್ಲರೂ ಹೋಗಿ ಅವರಿಗೆ ಮನವಿಯನ್ನು ಸಲ್ಲಿಸಿ ಯಾವುದೇ ಪರಿಸ್ಥಿತಿಯಲ್ಲಿ ತಾವು ಈ ಒಂದು ಕಾಂತರಾಜ್ ವರದಿಯನ್ನು ಜಾರಿಗೆ ತರಬೇಕು, ತರೋದ್ರ ಮುಖಾಂತರ ಒಂದು ಹೊಸ ಇತಿಹಾಸವನ್ನು ಈ ರಾಜ್ಯದಲ್ಲಿ ಸೃಷ್ಟಿ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿದ್ದೀವಿ. ಅದರಂತೆ ಕಳೆದ ಕ್ಯಾಬಿನೆಟ್ನಲ್ಲಿ ಆ ಒಂದು ವರದಿಯನ್ನು ಒಪ್ಪಿಕೊಂಡು, ಅಂದರೆ ಒಪ್ಕೊಂಡಂದರೆ ಅಧ್ಯಯನ ಮಾಡಲಿಕ್ಕೆ ಅದನ್ನು ಒಪ್ಕೊಂಡು ಹದಿನೇಳನೇ ತಾರೀಕಿಗೆ ನಾಳೆ ಬಿಟ್ಟು ನಾಡ್ದು ಏನು ಮಾಡ್ಬೇಕು, ಅದನ್ನ ಒಪ್ಕೋಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ ಒಂದು ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ ನಾವು ಮಾಡ್ತೀವಿ ಅಂತಕ್ಕಂಥ ಭರವಸೆ ನಾಡಿನ ಜನತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದು ಮೇಲ್ವರ್ಗದ ಶಾಸಕರಿಗೆ, ಮಂತ್ರಿಗಳಿಗೆ, ಕೆಳವರ್ಗದ ಮಂತ್ರಿಗಳಿಗೆ, ಶಾಸಕರಿಗೆ ಆ ವರದಿಯ ಪ್ರತಿಯನ್ನು ಅಧ್ಯಯನ ಮಾಡಲಿಕ್ಕೆ ಎಲ್ಲರೂ ಕೂಡ ಪೂರೈಕೆ ಮಾಡಿದ್ದಾರೆ. ನಮ್ಮ ಒಂದು ವಿನಂತಿ, ಈಗಾಗಲೇ ಅಹಿಂದ ವರ್ಗಕ್ಕೆ ಸೇರಿರ್ತಕ್ಕಂಥ ಅನೇಕ ಸಮುದಾಯಗಳ ಸರ್ವೆ ಮಾಡಿ ಮತ್ತು ಮೇಲ್ವರ್ಗದ ಎಲ್ಲ ಜಾತಿಯ ಜನರನ್ನು ಸರ್ವೆ ಮಾಡಿ ಒಂದು ಅಧಿಕೃತ ವೈಜ್ಞಾನಿಕ ವರದಿಯನ್ನು ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ. ನಮ್ಮ ದೃಷ್ಟಿಕೋನದಲ್ಲಿ ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಲೋಪ ಆಗಿಲ್ಲ ಮತ್ತು ಲೋಪ ಆಗಿದೆ ಅಂತ ಹೇಳಿ ಯಾರು ಅಪಾದನೆ ಮಾಡ್ತಾ ಇದ್ದಾರೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಕೂಡ ಅವಕಾಶ ನಾವು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ, ಭರವಸೆಯನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಇವತ್ತು ನಮ್ಮ ಯಾರ ವಿರೋಧ ಇಲ್ಲ ಈ ವರದಿಯ ಬಗ್ಗೆ. ವಿಶೇಷವಾಗಿ ಅಹಿಂದ ಸಮಾಜಗಳ ಯಾವ ವರ್ಗದ ವಿರೋಧ ಕೂಡ ಇಲ್ಲ. ತಾವೆಲ್ಲ ಗಮನಿಸಿರ್ಬೋದು, ಅಹಿಂದ ವರ್ಗ ಯಾರೂ ಕೂಡ ಈ ರಾಜ್ಯದಲ್ಲಿ ಈ ವರದಿಯ ಬಗ್ಗೆ ಎಲ್ಲೂ ಕೂಡ ವಿರೋಧ ಮಾಡಿಲ್ಲ. ಪಕ್ಷವಾಗಿ bjp ಪಕ್ಷವಾಗಿ ಮಾಡಿರ್ಬೋದು, ಆದರೆ ಸಾಮಾಜಿಕ ಕಾರ್ಯಕರ್ತರಾಗಲಿ, ಸಮಾಜದಲ್ಲಿ ಜವಾಬ್ದಾರಿಯನ್ನು ಇಟ್ಕೊಂಡು ಕರ್ ಕಾರ್ಯನಿರ್ವಹಿಸ್ತಕ್ಕಂಥವರಾಗಲಿ, ಯಾರೂ ಕೂಡ ಕೆಳವರ್ಗದ ಅಲ್ಪಸಂಖ್ಯಾತರಾಗಲಿ, ಹಿಂದುಳಿದ ವರ್ಗ ಆಗಲಿ, ಪರಿಶಿಷ್ಟ ಜಾತಿ ಪಂಗಡ ಆಗಲಿ, ಯಾರೂ ಕೂಡ ವರದಿಯನ್ನು ವಿರೋಧ ಮಾಡಿಲ್ಲ. ಇವತ್ತು ಲಿಂಗಾಯತರ ಬಗ್ಗೆ ಇದ್ರ ಬಗ್ಗೆ ಸ್ವಲ್ಪ ಅವೈಜ್ಞಾನಿಕವಾಗಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಅವರು ಕೊಡ್ತಾ ಇದ್ದಾರೆ ಮತ್ತು ಒಕ್ಕಲಿಗ ಸಮಾಜ ಈ ಮಾಹಿತಿಯನ್ನು ಕೊಡ್ತಾ ಇದೆ. ಅದು ವೈಜ್ಞಾನಿಕವಾಗಿಲ್ಲ, ಅದನ್ನು ಪುನಃ ಪರಿಶೀಲನೆ ಮಾಡಬೇಕು ಅಂತ ಹೇಳಿ. ನಾವು ಯಾರೂ ಕೂಡ ಒಕ್ಕಲಿಗರ ವಿರೋಧಿಗಳಾಗಲಿ, ಲಿಂಗಾಯತ್ ವಿರೋಧಿಗಳಾಗಲಿ ಯಾರೂ ಕೂಡ ಇಲ್ಲ. ಅವರ ಜನಸಂಖ್ಯೆ ಎಷ್ಟಿದೆ, ಅವರ ಪಾಲು ಅವರಿಗೆ ಸಿಗಬೇಕು ಅನ್ನೋದರಲ್ಲಿ ನ್ಯಾಯಯುತವಾಗಿ ನಾವು ಕೂಡ ಒತ್ತಾಯ ಮಾಡ್ತೇವೆ. ಇವತ್ತೇನಾಗಿದೆ, ನಾವು ಯಾರೂ ಕೂಡ ಪುನಃ ಸರ್ವೆ ಬಯಸಿಲ್ಲ. ಏಕಪಕ್ಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯರು ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡು ಇದನ್ನು ಜಾರಿ ಮಾಡಿ ಹಿಂದುಳಿದ ವರ್ಗದ ಒಂದು ಏನು ಕಾಂತರಾಜ್ ಜನಸಂಖ್ಯೆ ಜಾರಿ ಮಾಡಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಬೇಕು. ಯಾವ ರೀತಿಯಾಗಿ ನಿನ್ನೆ ಪರಿಶಿಷ್ಟ ಜಾತಿ ಪಂಗಡದ ಏನು ಇಂಟರ್ನಲ್ ರಿಸರ್ವೇಷನನ್ನು ತೆಲಂಗಾಣದಲ್ಲಿ ಇಡೀ ಭಾರತ ದೇಶ ಮೊದಲನೇದಾಗಿ ಏನು ಮಾಡಿದ್ದಾರೆ, ಅದೇ ರೀತಿ ಹಿಂದುಳಿದ ವರ್ಗಗಳ ಎಲ್ಲ ಜಾತಿಗಳ ಜಾತಿ ಗಣತಿಯನ್ನು ವರದಿ ಮಾಡಿ ಜನಸಂಖ್ಯೆ ಎಷ್ಟಿದೆ, ಅವರ ಸಾಮಾಜಿಕ ಸ್ಥಿತಿಗತಿ ಏನಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ನಿಲುವನ್ನು ಮುಖ್ಯಮಂತ್ರಿಗಳು ತೆಗೆದುಕೊಳ್ಳುವ. ಆದರೆ ಆ ವರದಿಯಲ್ಲಿ ಅನೇಕ ಅಂಶಗಳನ್ನು, ಮಾನದಂಡಗಳನ್ನು ಅಳವಡಿಸಿಕೊಂಡವರು ಇದು ಮಾಡಿದ್ದಾರೆ. ಕೆಲವು ಹಿಂದುಳಿದ ವರ್ಗಗಳಲ್ಲಿ ಕೆನೆ ಪದರವನ್ನು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಏನು ಕ್ರಿಮಿಲಿಯರ್ಸ್ ಅಂತಕ್ಕಂಥ ಏನು ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಯಾರೂ ಕೂಡ ಮಾಡಿಲ್ಲ ವರದಿಯಲ್ಲಿ, ಅವರು ಅದನ್ನು ಮಾಡಿದ್ದಾರೆ. ಮುಂದೆ ಸರ್ಕಾರ ಅದ್ರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ತಾ ಇದೆ. ಆದರೆ ಇವತ್ತೇನು ಮುಸ್ಲಿಂ ಜನಾಂಗ ಮೊದಲೇದಿದೆಯೋ, ಹಿಂದೂ ದಲಿತ ಜನಾಂಗ ಮೊದಲದ ಮೊದಲನೇ ಸ್ಥಾನದಲ್ಲಿದ್ದು, ಇದು ನಮಗೆ ಬೇಕಾಗಿಲ್ಲ. ಯಾರು ಎಷ್ಟು ಜನಸಂಖ್ಯೆಯಲ್ಲಿದ್ದೇವೆ ಆ ಪ್ರಮಾಣದಲ್ಲಿ ಎಲ್ಲ ರೀತಿಯ ನ್ಯಾಯ ಸಿಗಬೇಕು ಮುಂದೆ ಅಂತಕ್ಕಂಥ ವಾದವನ್ನು ನಾವು ಮಾಡ್ತೇವೆ. ಆ ನಮ್ಮ ದುರದೃಷ್ಟ ಇವತ್ತು bjp ಅವರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಅವತ್ತು bjp ಅವರು ಯಾವತ್ತಿಗೂ ಕೂಡ ಬ್ಯಾಕ್ವರ್ಡ್ ಕ್ಲಾಸಿನ ಹಿಂದುಳಿದ ವರ್ಗಗಳ ವಿರೋಧಿಗಳಾಗಿದ್ದಾರೆ, ದಲಿತರ ವಿರೋಧಿಗಳಾಗಿದ್ದಾರೆ. ಸ್ವಾಭಾವಿಕವಾಗಿ ಇಂಥ ಜನರಿಗೆ ಅನುಕೂಲ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವರು ವಿರೋಧ ಮಾಡ್ತಕ್ಕಂಥದ್ದು ಅವ್ರಿಗೊಂದು ಇತಿಹಾಸ ಇದೆ. ಜನಸಂಘ ಹಿಡಿದು ಇಲ್ಲಿವರೆಗೆ ಅವ್ರದ್ದೇ ಆಗಿರ್ತಕ್ಕಂಥ ಇತಿಹಾಸ ಇದೆ. ಆಮೇಲೆ ಜೊತೆಗೆ ನಮಗೇನು ದುರ್ದೈವ ಅನಿಸ್ತಾ ಇದೆ ಅಂದರೆ, ಇವತ್ತು ಮೈಸೂರಿನ ಎಂ ಪಿಗಳಾಗಿರ್ತಕ್ಕಂಥ ಯದೂರು ಕೃಷ್ಣದ ಚಾಮರಾಜ ಒಡೆಯರ್ ಅವರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಬಹುತೇಕವಾಗಿ ಯಾರು ಕೃಷ್ಣರಾಜ ಒಡೆಯರು ಇಡೀ ರಾಜ್ಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥವ್ರು. ಭಾರತ ಸರ್ಕಾರ ಸ್ವತಂತ್ರ ಬರುವುದಕ್ಕಿಂತ ಮುಂಚೆ ಕೃಷ್ಣರಾಜ ಒಡೆಯರವರು ಎಲ್ಲ ಜಾತಿ ವರ್ಗದ ಜನರಿಗೆ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥವ್ರು. ಆ ಕಾಲದಲ್ಲಿ ಆ ಕಾಲದಲ್ಲಿ ಆಯೋಗವನ್ನು ರಚನೆ ಮಾಡಿರ್ತಕ್ಕಂಥವ್ರು.
ಸ್ವಾತಂತ್ರ್ಯ ಪೂರ್ವ
ಅವರಿಗೆ ಅವ್ರ ಕುಟುಂಬದ ಬಗ್ಗೆ ಇವತ್ತಿನ ಎಂ ಪಿಗಳಿಗೆ ಒಡೆಯರವರಿಗೆ ಅರಿವಿಲ್ಲ ಅಂತ ಹೇಳಿ ವಿಷಾದ ವ್ಯಕ್ತ ಮಾಡಬೇಕಾಗ್ತಾ ಇದೆ. bjp ಯಲ್ಲಿ ಯಾರಾದರೂ ಬೇಕಾದವ್ರು ಮಾಡ್ಬೋದಾಗಿತ್ತು ವಿರೋಧ, ನಾವು ಯಾರೂ ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇರಲಿಲ್ಲ. ಯಾವ ಮನೆತನ, ಯಾವ ರಾಜ್ಯ ಕುಟುಂಬ ಇಡೀ ರಾಜ್ಯದ ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆಯನ್ನು ತೋರಿಸಿತ್ತು, ಆ ಕುಟುಂಬದ ಬಳವಳಿಯಾಗಿ ಬಂದಿರತಕ್ಕಂಥ ಅಥವಾ ಇವತ್ತಿನ ಗದ್ದಿಗೆಯಲ್ಲಿ ಇರ್ತಕ್ಕಂಥವ್ರು ಈ ಮಾತನ್ನು ಹೇಳಿದರೆ ಭಾಳ ಇದು ವಿಷಾದ ಆಗ್ತಾಯಿದೆ. ಅದಕ್ಕೆ ಕೊನೆಯದಾಗಿ ಒಂದು ಮಾತನ್ನು ನಾನು ಹೇಳೋಕ್ಕೆ ನಾನು ಬಯಸ್ತೇನೆ. ಯಾರು ಏನೇ ವಿರೋಧ ಮಾಡಿದ್ರು ಕೂಡ ಈ ಅಹಿಂದ ವರ್ಗ ಸಿದ್ದರಾಮಯ್ಯವರ ಪರವಾಗಿರ್ತಾ ಇದೆ. ದಯವಿಟ್ಟು ಭಾಳ ಅತ್ಯಂತ ಧೈರ್ಯದಿಂದ ಈ ತೀರ್ಮಾನವನ್ನು ತಾವು ತೆಗೆದುಕೊಳ್ಬೇಕು, ನಿಮ್ಮ ಹಿಂದೆ ನಾವು ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಆಮೇಲೆ ಇನ್ನೂ ಯಾರೂ ಕೂಡ ಯಾರು ವಿರೋಧ ಮಾಡ್ತಾ ಇದ್ದೀರಿ, ನೀವು ಕೂಡ ಈ ವರ್ಗದ ಜನರ ಒಂದು ಇದಕ್ಕೆ ತಾವು ಕೂಡ ಇದು ಆಗಬಾರ್ದು ಅಂತ ಹೇಳಿ ನಾನು ಬಯಸಿ, ನಾವು ಯಾರೂ ಕೂಡ ಲಿಂಗಾಯತ್ ಒಕ್ಕಲಿಗರ ವಿರೋಧಿ ಅಲ್ಲ. ನಿಮಗೇನಾದರೂ ನಿಮಗೆ ಅನ್ಯಾಯ ಅನಿಸಿದರೆ, ನಿಮ್ಮ ಸಂಖ್ಯೆ ಕಡಿಮೆ ಇದ್ದರೆ, ಯಾವ ರೀತಿ ಈಗ ಆ ಮೋಹನ್ ದಾಸರವರ ನಮ್ಮದು ಎಸ್ ಸಿ ಎಸ್ ಟಿ ರಿಸರ್ವೇಷನ್ನಿಗೆ ಸರ್ವೆ ಮಾಡ್ತಾ ಇದ್ದಾರೆ, ನಾಗಮೋಹನ್ ದಾಸ್ ವರದಿ ಎಸ್ ಸಿ ಎಸ್ ಟಿದು ಅಷ್ಟೇ ಮಾಡ್ತಾ ಇದ್ದಾರೆ.
ನಾಗಮೋಹನ್.
ಎರಡು ತಿಂಗಳಲ್ಲಿ ಅದು ಮುಗಿತಾ ಇದೆ. ಆ ರೀತಿ ನೀವು ಎರಡು ತಿಂಗಳು ಆ ರೀತಿಯಾದಂಥ ಒಂದು ಟೈಮ್ ಬೌಂಡಿಂಗ್ ಕೊಟ್ಟು ಎರಡು ತಿಂಗಳಲ್ಲಿ ನಿಮ್ಮದೇ ಒಕ್ಕಲ್ ನೀವು ನ್ಯಾಯ ಪಡ್ಕೊಳ್ಬೋದು. ಅದರಲ್ಲಿ ಏನು ದೊಡ್ಡ ಚಮತ್ಕಾರ ಏನಿಲ್ಲ.
ಈಗ ಎಸ್ ಸಿ ಎಸ್ ಟಿದು ಸುಮಾರು ಒಂದು ಒಂದೂವರೆ ಕೋಟಿ ಜನರದ್ದು ನೀವು ಎರಡು ತಿಂಗಳಲ್ಲಿ ಸರ್ವೆ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ನಿಮ್ಮದ್ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಅದಕ್ಕಾಗಿ ಯಾಕೆ ವಿರೋಧ ಮಾಡ್ತಾಯಿದ್ದೀರಿ? ನಾವು ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಿಮಗೇನು ನ್ಯಾಯ ಸಿಗಬೇಕು ಸಿಗಲೇಬೇಕು, ಅದಕ್ಕೆ ನಾವು ಕೂಡ ಬದ್ಧರಾಗಿದ್ದೇವೆ. ಆದರೆ ನಮಗೆ ಸಿಗ್ತಕ್ಕಂಥ, ನಮಗೆ ಅವಕಾಶ ಸಿಗ್ತದಕ್ಕೆ ನಮ್ಮ ಇವರು ಈ ಜನಾಂಗಕ್ಕೆ ಏನು ನ್ಯಾಯ ಸಿಗಬೇಕು ಅದ್ರ ಬಗ್ಗೆ ತಾವು ಕೂಡ ಉದಾರಗಳಾಗಿರ್ಬೇಕು ಅಂತ ಹೇಳಿ ನಾನು ತಮ್ಮೆಲ್ಲರಿಗೂ ಕೂಡ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಇನ್ಮೇಲೆ ಎಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯವನ್ನು ಹಂಚ್ಕೋತಾ ಇದ್ದಾರೆ. ದಯವಿಟ್ಟು
ಯತ್ನಾಳ್ ಸರ್.
ಈಗ ಯತ್ನಾಳವ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ನಮಗೇನು ಅಗತ್ಯ ಇಲ್ಲ, ಏನು ಅವಶ್ಯಕತೆ ಇಲ್ಲ.
ಅಲ್ಲ, ಅವರು.
ಇಲ್ಲ, ಅವ್ರು ಹೇಳಿ, ಅವ್ರ ಪ್ಲಾಟ್ಫಾರ್ಮ್ನಾಗ ಅವ್ರು ಹೇಳಿ, ಇದು ಡೈಲ್ಯೂಟ್ ಆಗೋದು ಬೇಡ ನಮ್ಮ ಉದ್ದೇಶ.
ಇಲ್ಲ ಇಲ್ಲ ಸರ್, ಹಂಗಲ್ಲ.
ಹಾಂ ಹಾಂ ಹಾಂ
ಜಾತಿ ಗಣತಿ ಬಗ್ಗೆ ಅವರು ಹೇಳಿದ್ದು. ಅಲ್ಪಸಂಖ್ಯಾತರನ್ನ ನೀವು ನಂಬರ್ ಒನ್ ಅಂತ ಹೇಳಿ ತೋರಿಸಿದಿರಿ.
ಹಾಂ
ಹಂಗಿದ್ರೆ ಅವ್ರನ್ನ ಬಹುಸಂಖ್ಯಾತರ ಅಂತ ಹೇಳಿ ಘೋಷಣೆ ಮಾಡ್ರಿ.
ಹಾಂ
ಯಾರು ಅಲ್ಪಸಂಖ್ಯಾತರಿದ್ದಾರೆ ಅವ್ರಿಗೆ ಹಾಗಿದ್ರೆ ಅವ್ರಿಗೆ ಏನಾದ್ರು ಮೀಸಲಾತಿ ಕೊಡ್ರಿ ಅಂತ ಹೇಳಿ.
ಹೌದು, ಬಹುಸಂಖ್ಯಾತರು ಘೋಷಣೆ ಮಾಡಿರಿ. ಬಹುಸಂಖ್ಯಾತರು ಸಿಗ್ಬೇಕಂತ ಎಲ್ಲ ರಕ್ಷಣೆ ಅವಕಾಶಗಳನ್ನ ಅವ್ರಿಗೆ ಕೊಡ್ರಿ.
ಅದನ್ನೇ ಅವರು ಹೇಳಿದ್ದು, ಅದನ್ನೇ ಸರ್. ಈಗ ಅವ್ರು ಕೊಡ್ಬೇಕಾ ಅದನ್ನೇ ಕೇಳ್ತಾರೆ.
ಹಾಂ, ಹೌದು.
ಕೊಡ್ರಿ.
ಈಗ ಅವರ ಏನು ಎಪ್ಪತ್ತೈದು ಲಕ್ಷ ಮುಸ್ಲಿಂ ಜ ಮುಸ್ಲಿಮಾನ್ ಜನಾಂಗದ ಒಂದು ಸಂಖ್ಯೆ ಇವತ್ತು ತೋರಿಸಿದಾರೆ ಇದರಲ್ಲಿ.
ಕೊಡ್ಲಾಕ
ಆ ಜನಸಂಖ್ಯೆ ಅನುಸಾರವಾಗಿ ನೀವು ಎಲ್ಲ ಕಡೆ ಟಿಕೆಟ್ ಕೊಡ್ರಿ. ಐವತ್ತು ಮಂದಿ ಟಿಕೆಟ್ ಬೇಕಾಗ್ತದೆ.
ಅಲ್ಲ, ಅದಕ್ಕೆ ಅದನ್ನೇ ಕೊಡ ನಿಮ್ದು ಒಪ್ಪಿಗೆ ಇದೆ.
ಯಾವುದೇ ರಾಜಕೀಯ ಪಕ್ಷ ಅವರು ಕೊಡಬೇಕು, ನಾವು ಕೊಡಬೇಕು.
ಅಲ್ಲ, ಅವರ ಅವರಲ್ಲಿ ಆಂತರಿಕ ಜಾತಿ ಗಣತಿ ಆಗಲಿ ಅಂತಾರ ಅವ್ರು.
ಅಲ್ಲ, ನಾವು ಅವ್ರಿಗೆ ಕೊಡ್ಬೇಕಂತ ಒಪ್ತೀವಿ ನಾವು.
ಮುಸ್ಲಿಮರಲ್ಲಿ ಒಳ ಜಾತಿಗಳಿದಾವಲ್ಲ, ಆ ಜಾತಿಗಳನ್ನು ಗಣತಿ ಮಾಡಿ ಅದನ್ನ ಬೈಫರ್ಕೇಶನ್ ಮಾಡ್ರಿ ಅಂತ ಯತ್ನಾಳ್ರು.
ಯಾವುದು ಎಲ್ಲಿ
ಅಂದ್ರೆ ಈಗ ಲಿಂಗಾಯತರು
ಮುಸ್ಲಿಮ್ರೊಳಗ ಜಾತಿ ಇಲ್ರಿ, ಒಳ ಜಾತಿ ಇಲ್ಲ.
ಜಾತಿ ಇಲ್ಲ,
ಹಾ, ಈಗ ಅದು ಸ್ಟೇಟ್ಮೆಂಟ್ ಅವ್ರದ್ದು.
ಸರ್.
ಮುಸ್ಲಿಂ ಒಳಗ ಒಳ ಜಾತಿ ಇಲ್ಲ,
ಇಲ್ಲ ಅವ
ಇಲ್ಲ ಇಲ್ಲ ಇಲ್ಲ,
ಮುಸ್ಲಿಂ ಒಳಗ ಪಂಗಡಗಳತ್ತಿದೆ. ಶಿಯಾ ಸುನ್ನಿ ಇರ್ಬೋದು, ಬಟ್ ಯಾವುದೇ ಇದ್ದಿದ್ದು ಸು- ಇಲ್ಲ, ಅದು ಬಹಳ ಅಷ್ಟು ಮಟ್ಟಿಗಿಲ್ಲ.
ಅದೇ ಪಂಗಡ ಅವ್ರು ಹೇಳಿದ ಅದೇ.
ಈಗ ಹೆಂಗೆ ಲಿಂಗಾಯತ್ರೊಳಗ ಪಂಚಮಶಾಲಿ, ನೀವು ಬೇರೆ ಇದು ತಗೋರಿ, ರೆಡ್ಡಿಸ್ ತಗೋರಿ, ಇವ್ರು ತಗೋ, ಬಹಳ ದೊಡ್ಡ ಸಂಖ್ಯೆ ಒಳಗೆ ಅದಾರ.
ಇಲ್ಲ, ಮಟ್ಟಿಗೆ ಪ್ರಶ್ನೆ ಇಲ್ಲ.
ನೋಡ್ರಿ, bjp ಅವರಾಗಲಿ.
ನಮ್ಮಲ್ಲಿ ಸುನ್ನಿ are the ಮೆಜಾರಿಟಿ. ಅದಕ್ಕೆ it it is negligible other caste.
ಮತ್ತೆ ಈಗ.